ಈ ಮಧ್ಯೆ ಮಂಡ್ಯ ಟಿಕೆಟ್ಗಾಗಿ ಬಿಜೆಪಿ ಜೆಡಿಎಸ್ನ ತಿಕ್ಕಾಟ. ಈ ದೋಸ್ತಿ ತಿಕ್ಕಾಟಕ್ಕೆ CM Siddaramaiah ಲೇವಡಿ ಮಾಡಿದ್ದಾರೆ. ಸಂಸದೆ ಸುಮಲತಾ ಗೆದ್ದದ್ದು ಬಿಜೆಪಿಯಿಂದಲ್ಲ, ಸುಮಲತಾ ಗೆದ್ದಿದ್ದು ಕಾಂಗ್ರೆಸ್ನ ಮತಗಳಿಂದ. ಹೀಗಂತ ಸುಮಲತಾ ಗೆಲುವಿನ ರಹಸ್ಯವನ್ನ CM Siddaramaiah ಬಿಚ್ಚಿಟ್ಟಿದ್ದಾರೆ. ಸುಮಲತಾ ಕೊಡ್ಬೇಕಾ ಜೆಡಿಎಸ್ ಕೊಡ್ಬೇಕಾ ಅಂತ ಗೊಂದಲ ಇದೆ. ಈ ಅಪವಿತ್ರ ಮೈತ್ರಿಯನ್ನ ಯಾರೂ ಒಪ್ಪಲ್ಲ ಅಂತ bjp jds ಮೈತ್ರಿ ಬಗ್ಗೆ, ಮಂಡ್ಯ ಟಿಕೆಟ್ಗಾಗಿ ತಿಕ್ಕಾಟದ ಬಗ್ಗೆ ಸಿದ್ದರಾಮಯ್ಯ ಟಾಂಗ್ ಕೊಟ್ಟಿದ್ದಾರೆ. ಸುಮಲತಾ ಗೆದ್ದದ್ದು ಕಾಂಗ್ರೆಸ್ನ ಮತಗಳಿಂದ ಅನ್ನುವಂಥ ಹೇಳಿಕೆ ಕೊಟ್ಟಿದ್ದಾರೆ ಸಿಎಂ. ದೋಸ್ತಿ ತಿಕ್ಕಾಟಕ್ಕೆ ಮಂಡ್ಯದಲ್ಲಿ ಸಿಎಂ ಮಾತಿದು.
ಸುಮಲತನು ಕೂಡ ಬಿಜೆಪಿಯಿಂದ ಗೆದ್ದವರಲ್ಲ ಅವರು. ಸುಮಲತಾ ಬಿಜೆಪಿಯಿಂದ ಗೆದ್ದವರಲ್ಲ, ಕಾಂಗ್ರೆಸ್ಸಿನ ಓಟ್ಗಳಿಂದ ಗೆದ್ದದ್ದು ಅಯ್ಯಮ್ಮ. ಕಾಂಗ್ರೆಸ್ನಿಂದ ಓಟ್ನಿಂದ ಗೆದ್ದದ್ದು. ಈಗ ತಿಕ್ಕಾಟ ಶುರುವಾಗ್ಬಿಟ್ಟದೆ, ತಿಕ್ಕಾಟ ಶುರುವಾಗ್ಬಿಟ್ಟದೆ. ಸುಮಲತನ ಕೊಡ್ಬೇಕಾ, JDS ಬಿಟ್ಟು ಕೊಡ್ಬೇಕಾ? ಸುಮಲತನ ಕೊಡ್ಬೇಕಾ, JDS ಕೊಡ್ಬೇಕಾ? ಯಾರೇ ಕ್ಯಾಂಡಿಡೇಟ್ ಆದರೂ ಕೂಡ, ಸುಮಲತಾ ಆಗಲಿ JDSನವರಾಗಲಿ, ಯಾರೇ ಕ್ಯಾಂಡಿಡೇಟ್ ಆದರೂ ಕೂಡ ಈ ಸಾರಿ ಅವರ ಅಪವಿತ್ರ ಮೈತ್ರಿ ಇದೆಯಲ್ಲ, ಈ ಮೈತ್ರಿ ಅಭ್ಯರ್ಥಿಯನ್ನ ಸೋಲಿಸಿ ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಬಯಸ್ತೇನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.